ಇಲ್ಲಿ ಈ ಸ್ನೇಹ ಸಂಗಮ ವಿದ್ಯಾರ್ಥಿ ಬಳಗದಿಂದ ಈ ಒಂದು ಕಾರ್ಯವನ್ನು ನೆರವೇರಿಸಿದ್ದಾರೆ. ಅವರಿಗೆ ನಮ್ಮ ಈ ತುಮಕೂರು ಗ್ರಾಮದ ಪರವಾಗಿ ಅವರ ಅನಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈಗ ಎಲ್ಲರೂ ಸಹಕಾರ ಕೊಡಲಿಕ್ಕೆ ಇಷ್ಟ ಆಸೆ ಪಡಲ್ಲ. ಭಾಳ ಕಷ್ಟಪಟ್ಟು ಅಲ್ಲಿಂದ ಬೆಂಗಳೂರಿನ ಪಕ್ಕದ ಗ್ರಾಮದಿಂದ ಬಂದಿದ್ದೀನಿ ನಾನು. ಇಲ್ಲಿ ಬಂದು ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ರು. ಆವಾಗ ನನ್ನ ಕರೆದ್ರು, ನಾನು ಇರಲಿಲ್ಲ, ಬೇರೆ ಕಾರಣ ಬೇರೆ ಹೋಗಿದೆ. ಅವತ್ತು ಭಾಳ ಹೇಳಿದ್ರು ಎಲ್ಲ, ಭಾಳ ಒಳ್ಳೆ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ರು, ಭಾಳ ಎಲ್ಲರೂ ಸಹಕಾರ ಮಾಡಿದ್ರು ಅಂತೇಳಿ ಎಲ್ಲರೂ ಹೇಳಿದ್ರು, ಗ್ರಾಮದವರು ಹೇಳಿದ್ರು. ಅದರ ಫಲವಾಗಿ ಇವತ್ತು ಬಂದು ನೋಡಲಿಕ್ಕೆ ನೋಡಲಿಕ್ಕೆ ಅವಕಾಶ ಆಗಿ ಇವತ್ತು ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ನಮಗೆ ಅವರೆಲ್ಲ ಪ್ರೌಢಶಾಲೆಯಲ್ಲಿ ಓದಿದ್ದಾರೆ, ಇಲ್ಲೂ ಓದಿದ್ದಾರೆ. ಈ ಕಟ್ಟಡ ಎಲ್ಲ ಪೂರ್ತಿ ಹೋಗ್ಬಿಟ್ಟಿತ್ತು. ನಾನು ಆವಾಗ ನನ್ನ ತಾಲೂಕು ಪಂಚಾಯತ್ ವತಿಯಿಂದ ಆಗ ಟಾಯ್ಲೆಟ್ ಅವೆಲ್ಲ ಮಾಡಿಸ್ಕೊಟ್ಟಿದ್ದೆ, ಶೌಚಾಲಯ ಅವೆಲ್ಲ ಒಂದು ವ್ಯವಸ್ಥೆ ಮಾಡಿ. ಇವತ್ತು ಕಟ್ಟಡ ಕಟ್ಟಕ್ಕೆ ಆಗಲಿಲ್ಲ. ನಾವು ಬಿಲ್ಡಿಂಗ್ ಕಟ್ಟಕ್ಕೆ ಊರಿನವ್ರು ಸಹಕಾರ ಬೇಕು, ಊರಿನವ್ರು ಸಹಕಾರ ಕೊಡ್ತಾರೆ, ಶ್ರಮ ಪಡಬೇಕು. ಇಲ್ಲಿ ಮೂರು ಜನ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ, ಜೊತೆಗೆ ಇನ್ನೂ ಕೆಲವರು ಯೋಗಣ್ಣ ಅಂತಿದ್ದಾರೆ, ಸಿದ್ದು ಅಂತಿದ್ದಾರೆ, ಅದು ರಂಗಸ್ವಾಮಿ ಅಂತಿದ್ದಾರೆ. ಭಾಳ ಶ್ರಮಪಟ್ಟು ಭಾಳ ಭಾಳ ಕಷ್ಟಪಟ್ಟಿದ್ದಾರೆ. ಬಂದಿಲ್ಲ ಮನೆಗೆ ಹೋಗಿದ್ದಾರೆ ಅವರು. ಅವ್ರು ಮೂರು ಜನ ಭಾಳ ಕಷ್ಟಪಟ್ಟು ಮನೆ ಹೋಗಿ ಬಲವಂತ ಮಾಡಿ ನಮ್ಮೆಲ್ಲರೂ ಒಂದಿನ ಸೇರಿಸಿದ್ರು. ನಾನು ಕಾರಣದಿಂದ ಎರಡು ಸಲ ಬಂದಿರಲಿಲ್ಲ, ಈ ಮೊದಲ ಬಂದೆ. ಆದರೆ ಒಂದು ಇಲ್ಲಿ ತಪ್ಪು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಭೇದ ಮಾಡ್ಕೋಬಾರ್ದು. ನಮ್ಮ ಸ್ನೇಹ ಬಳಗದವರು ಏನೋ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಈ ನಮ್ಮ ಇನ್ವಿಟೇಷನ್ ಈ ಪತ್ರ ಮಾಡಿದಾಗ ಕ್ರಮಬದ್ಧವಾಗಿ ಮಾಡಿಲ್ಲ. ಇವತ್ತು ನಮಗೆ ಗ್ರಾಮದಲ್ಲಿ ಅವರು ತುಂಬ, ನಮ್ಮ ಗ್ರಾಮದವರೆಲ್ಲ ಆಭಾರಿಯಾಗಿದ್ದೇವೆ. ಅದರಲ್ಲೂ ಈಗ ಇವು ಎಲ್ಲ ಕಾರಣ ನಾಗೇಂದ್ರ ಅವರ ಇದಕ್ಕೆ ಕಾರಣ. ಅವರೆಲ್ಲ ಅವ್ರಿಗೆ ಒತ್ತಾಯ ಮಾಡಿ, ಅವರೆಲ್ಲ ಕರ್ಕೊಂಡ್ಬಂದು ಅವರೆಲ್ಲ ಮಾಡಿ, ಅವರೆಲ್ಲ ನಾಗೇಂದ್ರ ಅವರಿಗೆ ಸಹಾಯ ಮಾಡಿದ್ದಾರೆ. ಜೊತೆಗೆ ತೊಂಬತ್ತರಿಂದ ತೊಂಬತ್ಮೂರನೇ ಹೇಳಿದ್ರು, ಈಗೆಲ್ಲ ಪ್ರಾಸ್ತಾವಿಕ ನುಡಿ ಎಲ್ಲ ಮಾತಾಡಿದ್ರು. ತೊಂಬತ್ತರಿಂದ ತೊಂಬತ್ಮೂರರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆ ವತಿಯಿಂದ ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲ ಬಹಳ ಕಷ್ಟಪಟ್ಟು ಸ್ನೇಹ ಬಳಗವನ್ನು ಮಾಡ್ಕೊಂಡಿದ್ದಾರೆ. ಅವರೆಲ್ಲ ವ್ಯವಸ್ಥೆ ರೀತಿಯಲ್ಲಿ ಯಾರ್ಯಾರು ನಡೀಬೇಕು, ಯಾರ್ಯಾರನ್ನ ಮಾತಾಡಬೇಕು ಅಂತೇಳಿ ಮಾತಾಡಿ ನಮಗೆ ಒಂದು ತುಮಕೂರು ಗ್ರಾಮಕ್ಕೆ ಒಂದು ಕಟ್ಟಡವನ್ನು ಕಟ್ಕೊಟ್ಟಿದ್ದಾರೆ. ನಾನು ಬಹಳ ಸಂತೋಷ ಆಯಿತು ಕಟ್ಟಡ ನೋಡಿ. ನಾವು ಕಟ್ಟಡ ಕಟ್ಟಿಸಿದ್ದೀವಿ ನಮ್ಮ ಪ್ರೌಢಶಾಲೆಯಲ್ಲಿ, ಆದರೆ ಈ ಥರ ಕಟ್ಟಿಲ್ಲ.
ಬಹಳ ಚೆನ್ನಾಗಿ ಕಟ್ಟಿ ಕಟ್ಟಿದ್ದಾರೆ. ಬಹಳ ಸಂತೋಷ ನನಗೆ ನೋಡ್ಬಿಟ್ಟು ಬಹಳ ಸಂತೋಷ ಆಯ್ತು ನನಗೆ. ಬಹಳ ಫ್ಯಾನು ಮತ್ತು ಲೈಟಿಂಗ್ಸು ಎಲ್ಲ ವ್ಯವಸ್ಥೆ ರೀತಿಯಲ್ಲಿ ಎಲ್ಲ ಅವ್ರು ಸ್ವಂತ ಮನೆ ಮಾಡೋ ಥರ ಮಾಡ್ಕೊಂಡಿದ್ದಾರೆ. ಮಾಡಿ ಇವತ್ತು ಯಾರು ಬರವಣಿಗೆ ಬರವಣಿಗೆ ಎಲ್ಲ ಇಲ್ಲ, ಈಗ ಎಲ್ಲ ಕಂಪ್ಯೂಟರ್ ಯುಗ. ಆದ್ದರಿಂದ ಅವಾಗೆಲ್ಲ ನಮ್ಮ ಹೈಸ್ಕೂಲ್ ಅವರಿಗೆ ಮತ್ತು ನಮ್ಮ ಮೈ ಮಿಡಿಲ್ ಸ್ಕೂಲ್ಗೆ ಎಲ್ಲ ಅವರಿಂದ ಇನ್ನೂ ಒಳ್ಳೆ ಸಹಾಯ ಮಾಡಲಿ ಅಂತ ಹೇಳಿ ನಾನು ಅವರ ವಿನಂತಿ.
ಶ್ರೀಯುತ ಶಾಮೇಗೌಡರು ಈ ಒಂದು ಕಿರುಕಾಣಿಕೆಯನ್ನು ಸ್ವೀಕರಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.